ಒಪ್ಪಿತೋ ಹರಿ ನಿಮ್ಮ ಚಲ್ವಿಕೆ ಹೆಚ್ಚಿ ಗೋಕುಲ ಇಂದಿರಾನನೇ. ಒಪ್ಪಿತೋ ಹರಿ ನಿಮ್ಮ ಚಲ್ವಿಕೆ ಹೆಚ್ಚಿ ಗೋಕುಲ ಇಂದಿರಾನನೇ. ರಮಣಿನಾಥನೇ ಮಲಯದಾಯಕ ಶಮ ಕೊಡುವುದೋ ಅಲ್ಲವೋ ಧರ. ಯಮುನೆಯಾರುಷ ಸರ್ವದಾ ಭಯ ವೃಷಭನಾಭಯ ರಾಕ್ಷಸ ಭಯ. ಏಳು ದಿವಸದ ಮಳೆಗಳ ಭಯ ಗೆದ್ದೆವೋ ಹರಿ ನಿಮ್ಮ ಪರಿಯಲಿ. ದರ್ಶನ ಮಾತ್ರದೀ ಪಾಪನಾಶನಂ ಪದ್ಮಜಾಕ್ಷಿತೋ ಧರಣಿ ಮಂಡಲಂ. ಅತ್ತೆ ಮಾವರ ಮಾತು ಕೇಳದೆ ಚಿತ್ತ ಭ್ರಮೆಯಲಿ ಇತ್ತ ಬಂದೆವೋ. ಬಂದೆವಲ್ಲದೆ ಕೃಷ್ಣ ವಿರಹದಿ ಮಂದಮಾರುತ ಗಾಳಿ ಬೀಸಲು. ಕೃಷ್ಣ ಬಂದನೇ ಫಲವ ತಂದನೇ ಸಖಿಯರೆಲ್ಲರೂ ಸಂತುಷ್ಟಪಟ್ಟರು. ಪೀತಾಂಬ್ರಧಾರಿಯ ದಿವ್ಯ ಮಾಲಿಕೆ ಕೃಷ್ಣರಾಜರ ಕೊರಳಿಗಾಕಲು. ಇದು ಭಾಗವತವೆನ್ನಿ, ಇದು ಭಾಗವತವೆನ್ನಿ, ಇದು ಗೋಪಿಕಾ ಗೀತೆ. ಇದು ಹೇಳಿ ಕೇಳಿದ ಸಜ್ಜನರಿಗೆ ಹಯವದನನು ಮುಕ್ತಿ ಕೊಡುವನು, ಹಯವದನನು ಮುಕ್ತಿ ಕೊಡುವನು.